ಭಾರತ ದಾಳಿ ಮಾಡಬಹುದೆಂಬ ಭೀತಿಯಲ್ಲೇ ದಿನದೂಡುತ್ತಿದೆ ಪಾಕಿಸ್ಥಾನ. ಆಸ್ಪತ್ರೆ ಪಾಲಾದ ಪ್ರಧಾನಿ ಶರೀಫ್, ಆತಂಕದಲ್ಲಿ ಸೇನಾ ಮುಖ್ಯಸ್ಥ. ರಾಜೀನಾಮೆಗೆ ಮುಂದಾಗುತ್ತಿರುವ ಸೈನಿಕರು, ಪಾಕಿಸ್ಥಾನ ಜನರ ಸ್ಥಿತಿ ಅಧೋಗತಿ. ಪಹಲ್ಗಾಮ್ನಲ್ಲಿ ಭಯೋತ್ಪಾದಕರು ದಾಳಿ ನಡೆಸಿ ಭಾರತೀಯರ ರಕ್ತ ಹರಿಸಿದ ಬಳಿಕ ಭಯೋತ್ಪಾದಕರ ಆಶ್ರಯದಾತ ಪಾಕಿಸ್ಥಾನ ವಿಚಲಿತಗೊಂಡಿದೆ. ಉಗ್ರರನ್ನು ನುಸುಳಿಸಿ ದಾಳಿಯನ್ನೇನೋ ಮಾಡಿಸಿದೆ. ಆದರೀಗ ದಾಳಿಯ ಪ್ರತೀಕಾರ ತೀರಿಸಲು ಭಾರತ ಆಕ್ರಮಣ ಮಾಡಿದರೆ ಏನು ಮಾಡುವುದು ಎಂಬ ಚಿಂತೆ ಆ ದೇಶವನ್ನು ಕಾಡಲಾರಂಭಿಸಿದೆ. ಭಾರತ ಇನ್ನು ಮೂವತ್ತಾರು ಗಂಟೆಯೊಳಗೆ ದಾಳಿ ಮಾಡಬಹುದೆಂಬ ಗುಪ್ತಚರ ಮಾಹಿತಿ ನಮಗೆ ದೊರೆತಿದೆ ಎಂದು ಅಲ್ಲಿನ ಮಾಹಿತಿ ಸಚಿವ ಅಮಾನತುಲ್ಲಾ ತರಾರ್ ಹೇಳಿದ್ದಾರೆ. ಈ ಮಾಹಿತಿಗೆ ಬೆದರಿಯೋ ಏನೋ ಪಾಕಿಸ್ತಾನದ ಪ್ರಧಾನಿ ಶಹಬಾಜ್ ಶರೀಫ್ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ರಾವಲ್ಪಿಂಡಿಯ ಮಿಲಿಟರಿ ಆಸ್ಪತ್ರೆಯಲ್ಲಿ ಅವರಿಗೆ ಚಿಕಿತ್ಸೆ ನಡೆಯುತ್ತಿದೆ. ಇನ್ನೊಂದೆಡೆ ಅಲ್ಲಿನ ಸೇನಾ ಮುಖ್ಯಸ್ಥ ಗಲಿಬಿಲಿಗೊಂಡು ದಿನಕ್ಕೊಂದು ಹೇಳಿಕೆ ನೀಡುತ್ತಿದ್ದಾನೆ. ಅಲ್ಲಿನ ಸೈನಿಕರು ರಾಜೀನಾಮೆ ನೀಡಲು ತಾಮುಂದು ತಾಮುಂದು ಎನ್ನುತ್ತಿದ್ದಾರೆ. ತಮ್ಮ ನಾಯಕನ ದುಸ್ಥಿತಿಯನ್ನು ಕಂಡು ಪಾಕಿಸ್ತಾನ ನಾಗರಿಕರ ಸ್ಥಿತಿ ಅಧೋಗತಿಯಾಗುತ್ತಿದೆ. ಈಗಾಗಲೇ ಭಿಕ್ಷಾ ಪಾತ್ರೆ ಹಿಡಿದು ಜಗತ್ತಿನ ಮುಂದೆ ಅಲೆಯುತ್ತಿರುವ ಪಾಕಿಸ್ತಾನಕ್ಕೆ ಭಾರತದೊಂದಿಗೆ ಯುದ್ಧ ಮಾಡುವ ಸ್ಥಿತಿ ಎದುರಾದರೆ ಪರಿಸ್ಥಿತಿ ಹೇಗಿರಬಹುದು? ಇದಕ್ಕಾಗಿಯೇ ಯುದ್ಧದಿಂದ ನುಣುಚಿಕೊಳ್ಳಲು ದಾರಿಯನ್ನು ಅದು ಹುಡುಕಲಾರಂಭಿಸಿದೆ.